ಬಿಗ್ ಬಾಸ್ ವೇದಿಕೆಯಲ್ಲಿ ಯಜಮಾನನನ್ನ ನೆನೆದಿದ್ದಾರೆ ಸುದೀಪ್. ಯಾಕೆ? ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತೆ ಸುದೀಪ್ ಒಂದು ಟೈಮ್ನಲ್ಲಿ ಆಪ್ತ ಸ್ನೇಹಿತರು. ಕಾರಣಾಂತರಗಳಿಂದ ಇಬ್ಬರಲ್ಲಿ ಮನಸ್ತಾಪ ಮೂಡಿ ಸದ್ಯಕ್ಕೆ ಸ್ವಲ್ಪ ದೂರ ಇದ್ದಾರೆ. ಆದ್ರೆ ಅಭಿಮಾನಿಗಳಿಗೆ ಮಾತ್ರ ಇವರಿಬ್ಬರ ಚಿತ್ರಗಳು ಒಂದೇ. ದರ್ಶನ್ ಸಿನಿಮಾಗೆ ಸುದೀಪ್ ಅಭಿಮಾನಿಗಳು ಶುಭ ಕೋರೋದು, ಕಿಚ್ಚನ ಸಿನಿಮಾಗಳಿಗೆ ಡಿ ಬಾಸ್ ಭಕ್ತರು ವಿಶ್ ಮಾಡೋದು ಕಾಮನ್. ಇದೀಗ ಕಿಚ್ಚ ಸುದೀಪ್ ಬಿಗ್ ಬಾಸ್ ವೇದಿಕೆಯಲ್ಲಿ ಯಜಮಾನನ್ ಬಗ್ಗೆ ಮಾತಾಡಿದ್ದಾರೆ. ಈ ಶನಿವಾರ ಪ್ರಸಾರವಾದ ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮ ಶುರುವಾಗ್ತಿದ್ದಂತೆ ದರ್ಶನ್ ಸಿನಿಮಾ ಬಗ್ಗೆ ಸುದೀಪ್ ಮಾತಾಡಿದ್ರು. ಏನಿದು ಯಜಮಾನ ಮತ್ತೆ ಸುದೀಪ್ ಕತೆ ಅಂತ ಕೇಳಿದ್ರ? ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಸುದೀಪ್ ಅಭಿನಯದ ಪೈಲ್ವಾನ್ ಟೀಸರ್ ಹಾಗೆ ದರ್ಶನ್ ಅಭಿನಯದ ಯಜಮಾನ ಸಿನಿಮಾದ ಹಾಡು ರಿಲೀಸ್ ಆಗಿತ್ತು. ಈ ಎರಡು ವಿಡಿಯೋಗೆ ಭಾರಿ ಮೆಚ್ಚುಗೆ ಸಿಕ್ಕಿದ್ದು 2-3 ದಿನ ಸೋಷಿಯಲ್ ಮೀಡಿಯಾದಲ್ಲಿ ಪೈಲ್ವಾನ್ ಮತ್ತೆ ಯಜಮಾನನೇ ಟ್ರೆಂಡಿಂಗ್ ನಲ್ಲಿತ್ತು. ಹೀಗಾಗಿ ಸುದೀಪ್ ಅಭಿಮಾನಿಗಳಿಗೆ ಧನ್ಯವಾದ ತಿಳಿಸಿದ್ದಾರೆ. ಪೈಲ್ವಾನ್ ಟೀಸರ್ ಮತ್ತೆ ಯಜಮಾನನ ಹಾಡು ಎರಡಕ್ಕೂ ಬಹಳ ಅದ್ಭುತವಾಗಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಅಂತ ಸುದೀಪ್ ಹೇಳ್ತಾರೆ. ಪೈಲ್ವಾನ್ ಬಗ್ಗೆ ಮಾತ್ರ ಹೇಳಿದ್ರೆ ಅದು ಸುದೀಪ್ ಶೋ, ಹಾಗಾಗಿ ಸಾಮಾನ್ಯ ಅನ್ಬೋದಿತ್ತು. ಬಟ್ ಇಲ್ಲಿ ಪಕ್ಷಪಾತ ಇಲ್ಲದೆ ಕನ್ನಡ ಸಿನಿಮಾಗಳು ಅನ್ನೋ ಕಾರಣಕ್ಕೆ ಯಜಮಾನ ಮತ್ತೆ ಪೈಲ್ವಾನ್ ಅನ್ನೋ ಹೆಸರು ಹೇಳಿದ್ದು ನಿಜಕ್ಕೂ ಶ್ಲಾಘನೀಯ. ಜನವರಿ 15ನೇ ತಾರೀಕು ತೆರೆ ಕಂಡಿದ್ದ ಪೈಲ್ವಾನ್ ಟೀಸರ್ ಇದುವರೆಗೂ 3.7 ಮಿಲಿಯನ್ ಅಷ್ಟು ವೀಕ್ಷಣೆ ಕಂಡಿದೆ. ಹೆಬ್ಬುಲಿ ಕೃಷ್ಣ ಈ ಸಿನಿಮಾವನ್ನ ಡೈರೆಕ್ಷನ್ ಮಾಡಿದ್ದು, ಈ ಚಿತ್ರದಲ್ಲಿ ಸುದೀಪ್ ಕುಸ್ತಿಪಟು ಪಾತ್ರವನ್ನ ನಿರ್ವಹಿಸುತ್ತಿದ್ದಾರೆ. ಇನ್ನು ದರ್ಶನ್ ಅಭಿನಯದ ಯಜಮಾನ ಹಾಡು ಕೂಡ ಜನವರಿ 15ನೇ ತಾರೀಕೆ ರಿಲೀಸ್ ಆಗಿತ್ತು. 5.7 ಮಿಲಿಯನ್ ಅಷ್ಟು ವೀಕ್ಷಕರನ್ನ ಹೊಂದಿದೆ. ಪಿ ಕುಮಾರ್ ಮತ್ತೆ ಹರಿಕೃಷ್ಣ ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದು, ಶೈಲಜಾ ನಾಗ್ ಮತ್ತೆ ಬಿ ಸುರೇಶ್ ನಿರ್ಮಾಣ ಮಾಡಿದ್ದಾರೆ.